ಸ್ನೇಹಿತರೆ, ಹನುಮಂತನ ಮುಗ್ಧತೆಯನ್ನು ನೋಡಿ ತುಂಬ ಜನ ಆತ SSLCಲಿ ಏನು ಮಾರ್ಕ್ಸ್ ತೆಗ್ದಿರ್ಬೋದು ಗುರು, ಏನೋ ಸ್ವಲ್ಪ ತೆಗ್ದಿರ್ಬೋದು, ಹಾಗೆ ಹೀಗೆ ಅಂತ ತುಂಬ ಜನ ಕ್ಯಾಲ್ಕುಲೇಷನ್ ಮಾಡಿರ್ತೀರ. ನಿಜವಾದ ಮಾರ್ಕ್ಸನ್ನು ನೋಡ್ಕೊಬರೋಣ ಬನ್ನಿ.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ವಿಜೇತರಾದ ಹನುಮಂತುರವರು SSLCಯಲ್ಲಿ ಪಡೆದ ಅಂಕಗಳು ಎಷ್ಟು ಗೊತ್ತಾ ಸ್ನೇಹಿತರೆ? ಬಿಗ್ ಬಾಸ್ ಸೀಸನ್ 11ರ ಘಟಾನುಘಟಿಗಳ ಸಹ ಸ್ಪರ್ಧೆಗಳ ಜೊತೆಗೆ ಜಾಣತನದಲ್ಲಿ ಆಟವಾಡಿದ ನಮ್ಮ ಹನುಮಂತುರವರು ಕರ್ನಾಟಕದ ಜನಮನಗಳನ್ನು ಗೆದ್ದಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಸ್ನೇಹಿತರೆ, 2000 2001ರಲ್ಲಿ ನಡೆದ SSLC ಪರೀಕ್ಷೆಯಲ್ಲಿ ನಮ್ಮ ಹನುಮಂತುರವರು 625ಕ್ಕೆ ಬರೋಬ್ಬರಿ 532 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.